ಎಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತು ತುರ್ತು ಪತ್ರಿಕಾಗೋಷ್ಠಿಗೆ ತಮಗೆ ಹಾರ್ದಿಕ ಸ್ವಾಗತ ಕೋರ್ತಾ, ಕಲಬುರಗಿ ಜಿಲ್ಲೆನಲ್ಲಿ ತುಗ್ಲಕ್ ದರ್ಬಾರ್ ನಡೀತಾ ಇದೆ. ಇಲ್ಲಿ ಯಾವುದೇ ರೀತಿಯ ಸಂವಿಧಾನಿಕ ರೀತಿನಲ್ಲಿ ಕಾನೂನು ಸುವ್ಯವಸ್ಥೆಗಳು ಕಾಪಾಡಬೇಕಾದಂಥ ಜಿಲ್ಲಾ ಆಡಳಿತ ದೀರ್ಘ ನಿದ್ರೆಗೆ ಜಾರಿದೆ. ಕಲಬುರಗಿನಲ್ಲಿ ಏನ್ ನಡೀತಾ ಇದೆ? ಇಡೀ ಭಾರತಕ್ಕೆ ಒಂದು ಸಂವಿಧಾನ ಆದ್ರೆ ಕಲಬುರಗಿನಲ್ಲಿ ಇರುವಂತ ಜನರಿಗೆ ಒಂದು ಸಂವಿಧಾನನ? ನಾನು ಇವತ್ತು ಜಿಲ್ಲಾಡಳಿತಕ್ಕೆ ಪ್ರಶ್ನೆ ಮಾಡೋದಕ್ಕೆ ಇಚ್ಛಿಸ್ತೇನೆ. ಗೃಹ ಸಚಿವರೇ, ರಾಜ್ಯದಲ್ಲಿ ಏನ್ ನಡೀತಾ ಇದೆ? ಯಾರೂ ಕೂಡ ಸರ್ಕಾರದ ವಿರುದ್ಧ ದನಿ ಎತ್ತಬಾರ್ದ? ಒಬ್ಬ ವಿರೋಧ ಪಕ್ಷದ ನಾಯಕರು ಇವತ್ತು ಪ್ರವಾಸ ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಪ್ರವಾಸಕ್ಕೆ ಸೂಕ್ತವಾದಂಥ ಭದ್ರತೆಯನ್ನು ಕೊಡದೇನೆ ಗೂಂಡಾಗಳಿಗೆ ಹೆಚ್ಚು ಒತ್ತು ಕೊಟ್ಟು ಇವತ್ತು ಒಬ್ಬ ವಿರೋಧ ಪಕ್ಷದ ನಾಯಕರನ್ನ ಐದಾರು ಗಂಟೆಗಳ ಕಾಲ ಒಂದು ಸರ್ಕಿಟ್ ಹೌಸ್ನಲ್ಲಿ ಕುಂದ್ರೆ ಹಾಕ್ತಕ್ಕಂಥ ಕೆಲಸ ಕಲಬುರಗಿ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ತಕ್ಷಣನೇ ಅಲ್ಲಿ ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಯಾರೋ ಒಂದಿಷ್ಟು ಜನ ಏನೋ ವಿರೋಧ ಮಾಡಿದ್ರು ಅಂತ ಹೇಳಿ ಅವರನ್ನ ಒತ್ತಾಯಪೂರ್ವಕವಾಗಿ ಸರ್ಕಿಟ್ ಹೌಸ್ನಲ್ಲಿ ಕೂಡಿ ಹಾಕ್ತಕ್ಕಂಥ ಕೆಲಸ ನಡೀತು. ಒಬ್ಬ ವಿರೋಧ ಪಕ್ಷದ ನಾಯಕನ ಪರಿಸ್ಥಿತಿ ಹೀಗಾದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನಾಗ್ಬೋದು? ಇವತ್ತು ನಾನು ಕೇಳ್ತೇನೆ ಗೃಹ ಸಚಿವರಿಗೆ, ಎಲ್ಲಿದ್ದಾರೆ ಪೊಲೀಸ್ ಕಮಿಷನರ್ ಅವರು, ಪೊಲೀಸ್ನ ಇಲ್ಲಿನ ಡಿ ಜಿ ಅವರು, I G ಅವರು, ಎಸ್ ಪಿ ಅವರು? ಏನ್ ನಡೀತಾ ಇದೆ ಹೀಗಿದ್ರೆ? ಯಾರೋ ಒಂದಿಷ್ಟು ಜನ ಏನೋ ವಿರೋಧ ಮಾಡಿದ್ರೆ ನೀವು ಅವರಿಗೆ ಕೂಡಿಸ್ಬಿಟ್ಟು ಅವ್ರು ವಿರೋಧ ಮಾಡ್ಲಿಕ್ಕೆ ಯಾರಿಗೂ ಬೇಡ ಅಂತ ಹೇಳೋದಿಲ್ಲ. ಆದ್ರೆ ಒಂದು ವಿರೋಧ ಪಕ್ಷದ ನಾಯಕನ ಮೇಲೆ ಈ ರೀತಿಯ ಹಲ್ಲೆಗಳು ಮಾಡ್ಲಿಕ್ಕೆ, ಅವರನ್ನು ಒಂದ್ ಕಡೆ ಕೂಡಿ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಪೊಲೀಸರು ಅಂತ.